ಕೃಷಿಕನೋರ್ವ 112 ತುರ್ತು ಪೊಲೀಸರನ್ನೇ ಮಂಗಗಳನ್ನು ಓಡಿಸಲು ತೋಟಕ್ಕೆ ಬರಮಾಡಿಕೊಂಡ ವಿಚಿತ್ರ ಘಟನೆಯೊಂದು ನಡೆದಿದೆ. ಅಳಿಕೆ ಗ್ರಾಮದ ಬಿಲ್ಲಂಪದವು ಎಂಬಲ್ಲಿ ಘಟನೆ ನಡೆದಿರುವಂತಹದ್ದು. ವಿಷಯ ಏನಪ್ಪಾ ಅಂದ್ರೆ, ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಕೋವಿಯನ್ನ ಕೃಷಿಕ ಡೆಪಾಸಿಟ್ ಮಾಡಿದ್ದಾರೆ. ಈ ಸಂದರ್ಭ ಕೃಷಿ ತೋಟಕ್ಕೆ ಕಾಡು ಹಂದಿ ಕೋತಿಗಳು ಉಪಟಳವನ್ನ ಕೊಟ್ಟಿದೆ. ಇದರಿಂದ ಕಂಗಾಲಾದ ಅಳಿಕೆ ಗ್ರಾಮದ ಕೃಷಿಕ ಬಿಲ್ಲಂಪದವು ನಿಶಾಂತ್ ಅವರು ನೇರವಾಗಿ 112 ತುರ್ತು ಸಂಖ್ಯೆಗೆ ಕರೆ ಮಾಡಿದ್ದಾರೆ. ಇನ್ನು ಕಂಟ್ರೋಲ್ ರೂಮ್ ಅಧಿಕಾರಿಗಳ ಸೂಚನೆಯಂತೆ ನಿಶಾಂತ್ ರವರ ಮನೆ ಅಂಗಳಕ್ಕೆ 112ರ ಸಿಬ್ಬಂದಿಗಳು ಬಂದಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋ ಸಹಿತ ಆಡಿಯೋ ವೈರಲ್ ಆಗಿದೆ.
ಎಲ್ಲ.
ನಮಸ್ತೆ, 112.
ಹಲೋ.
ಹೇಳಿ sir.
Dakshina Kannada Bantwal taluk Vitla police station ವ್ಯಾಪ್ತಿ, ಅಳಿಕೆ ಗ್ರಾಮದ ಬಿಲ್ಲಂಪದವು.
ಹಾಂ sir. ಏನಾಗಿದೆ ಸರ್?
ಹಾಂ.
ಏನಾಗಿದೆ ಸಮಸ್ಯೆ?
ಹಾಂ, ಕೋತಿಗಳು ಬಂದಿವೆ, ಗನ್ನನ್ನು ಡೆಪಾಸಿಟ್ ಇಟ್ಟಿಸಿದ್ದಾರೆ. ಕೋತಿಗಳನ್ನು ಓಡಿಸ್ಲಿಕ್ಕೆ ಈಗ ನಿಮ್ಮ ಡಿಪಾರ್ಟ್ಮೆಂಟಿಂದ ಕಳಿಸ್ಬೇಕಲ್ಲ.
ಸರ್, ಅದು ಫಾರೆಸ್ಟ್ ಇದು animal helpline number,
ಫಾರೆಸ್ಟ್ ಅಲ್ಲ, ನಿಮ್ಮವರೇ ಒಪ್ಪಿಕೊಂಡ ಕಾರಣ ನಾನು ನಿಮ್ಮವರಿಗೆ ಫೋನ್ ಮಾಡಿದ್ದು.
animal helpline number ತಗೊಳ್ಳಿ ಸರ್, ಅವ್ರಿಗೆ ಕಾಲ್ ಮಾಡಿ.
ಎನಿಮಲ್ ಹೆಲ್ಪ್ ಲೈನಿಗೆಲ್ಲ 112ಗೆ ಕಾಲ್ ಮಾಡಲಿಕ್ಕೆ DC ಅವರು ಹೇಳಿದ್ದಾರೆ, ಕಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ.
ನೀವು ಯಾರು ಸರ್? ನೀವು ಯಾರು ಮಾತಾಡ್ತಿರೋದು?
ನಾನು ನಿಶಾಂತ್ ಅಂತ ಮಾತಾಡ್ತಾ ಇರೋದು,
ಯಾರು ಒಪ್ಕೊಂಡಿರೋದು? ನೀವು ಯಾವ ಜಿಲ್ಲೆ ಹೇಳಿ?
ದಕ್ಷಿಣ ಕನ್ನಡ ಜಿಲ್ಲೆ.
ಕೋತಿಗಳನ್ನ ಓಡಿಸ್ಲಿಕ್ಕೆ 1 ಮಂತ್.
ಕೋವಿಯನ್ನ ಚುನಾವಣೆ ಟೈಮಲ್ಲಿ ಠೇವಣಿ ಇಡಿಸಿದ ಮೇಲೆ ಬರಬೇಕಾದ್ದು ನಿಮ್ಮ ಕೆಲಸ, ಬಂದು ಅದನ್ನು ಓಡಿಸಿ.
ಸರ್, ಒಂದು ನಿಮಿಷ, ಇದು ನಮಗೆ ಇನ್ಫಾರ್ಮೇಷನ್ ಇಲ್ಲ. ದಕ್ಷಿಣ ಕನ್ನಡ control room sir, ಹೇಳೋದನ್ನು ಕೇಳಿಸ್ಕೊಳ್ಳಿ ಸರ್ ಒಂದು ನಿಮಿಷ.
ಇನ್ಫಾರ್ಮೇಷನ್ ಇಲ್ಲ ಅಂದರೆ ಇನ್ಫಾರ್ಮೇಷನ್ ತಗೊಳ್ಳಿ, ದಕ್ಷಿಣ ಕನ್ನಡ DC ಅವರಿಗೆ ಕನೆಕ್ಟ್ ಮಾಡಿ. ಇಲ್ಲ, ನನಗೆ ಈಗ ಎಮರ್ಜೆನ್ಸಿ ಇದೆ ಅಲ್ಲ, ನನ್ನ ಕೃಷಿ ಹಾಳಾಗ್ತಾ ಇದೆ, ಇಮಿಡಿಯೇಟ್ ಬಂದು ಆ್ಯಕ್ಷನ್ ತಗೊಳ್ಳಿ ಅಷ್ಟೇ.
ಇದು ಬೆಂಗಳೂರು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಆಗಿದೆ ಅಂತ. ದಕ್ಷಿಣ ಕನ್ನಡ ಕಂಟ್ರೋಲ್ ರೂಮ್ ನಂಬರ್ ಕೊಡ್ತೀವಿ, ಕಾಲ್ ಮಾಡಿ ಕೇಳಿ ಅವರಿಗೆ.
ಅದು ನನಗೆ ಅಗತ್ಯ ಇಲ್ಲ. ನಾನು ಎಮರ್ಜೆನ್ಸಿಗೆ ಫೋನ್ ಮಾಡಿದ್ದೀನಿ, ಎಮರ್ಜೆನ್ಸಿಯಿಂದ ಬಂದು ಆ್ಯಕ್ಷನ್ ತಗೊಳ್ಳಿ ಅಷ್ಟೇ. ತಗೊಂಡಿಲ್ಲ ಅಂದರೆ ನಾಳೆಯಿಂದ ನಿಮ್ಮ ಎಮರ್ಜೆನ್ಸಿಯನ್ನು ಕ್ಲೋಸ್ ಮಾಡಿ.
ಸರ್ ನಮಸ್ಕಾರ.
ಹಲೋ,
ನಮಸ್ಕಾರ ಸರ್.
ನಮಸ್ತೆ.
ಹಾಂ ನಮಸ್ತೆ, ಹೇಳಿ ಸರ್.
ದಕ್ಷಿಣ ಕನ್ನಡ ವಿಟ್ಲ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಲ್ಲಿ ಬಿಲ್ಲಂಪದವು ಅಂತೇಳಿ ಮಂಗಗಳು ಬಂದಿವೆ.
ಎಸ್ ಸರ್.
ನನ್ನ ಕೋವಿ ಠೇವಣಿ ಇಟ್ಟರು, ನನಗೆ ರಿಟರ್ನ್ ಕೊಟ್ಟಿಲ್ಲ, DC ಅವರು ಆರ್ಡರ್ ಮಾಡಿದ್ರು ಕೂಡ.
ಎಸ್.
ಈಗ ಕೋತಿಗಳು ಬಂದಿವೆ, ಕೋತಿಯನ್ನು ಬಂದು ಓಡಿಸಿ ಹೋಗಿ.
ಏನು ಕೋವಿ? ಆಯ್ತು ಆಯಿತು. ಯಾವುದು ಟೇಷನ್ ಬರುತ್ತದು?
ವಿಟ್ಲ ಸ್ಟೇಷನ್ ಬರುತ್ತೆ.
ಓಕೆ, ವಿಟ್ಲ ಟೇಷನಿಗೆ ಇನ್ಫಾರ್ಮ್ ಮಾಡ್ತೀವಿ ಸರ್, ಅಲ್ಲಿಂದ ಬರ್ತಾರೆ.
ಬಂದಿಲ್ಲ ಅಂದರೆ ಯಾರಿಗೆ ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆಗೆ ಫೋನ್ ಮಾಡಲಿ?
ನಿಮ್ಗೆ ಕಾಲ್ ನಂಬರ್ ಕೊಡ್ತೀವಿ, ವಿಟ್ಲ ಟೇಷನ್ ನಂಬರ್ ತೊಗೊಳ್ಳಿ.
ನನಗೆ ಅಗತ್ಯ ಇಲ್ಲ, ನನಗೆ ಅಗತ್ಯ ಇಲ್ಲ. ನೀವು ಕಳಿಸ್ಬೇಕಾದ್ದು ನಿಮ್ಮ ಜವಾಬ್ದಾರಿ. ನನ್ನ ತೋಟಕ್ಕೆ ಬಂದ ಮಂಗಗಳನ್ನು ಓಡಿಸ್ಬೇಕಾದ್ದು ನಿಮ್ಮ ಜವಾಬ್ದಾರಿ, ಮಾಡಿಕೊಡಿ ಅಷ್ಟೇ.
ಹ್ಞೂ ಸರಿ ಸರ್. ಸರಿ ಸರ್, ಆಯಿತು sir. Yes sir, yes sir, thank you sir, ನಮಸ್ತೆ.
ಎಷ್ಟು ಗಂಟೆ ಒಳಗೆ ಬರ್ತಾರೆ?
ಈಗ ಕಳಿಸ್ಕೊಡ್ತೀವಿ ಸರ್, ಮಾಡ್ತೀವಿ, ಇನ್ಫಾರ್ಮ್ ಮಾಡ್ತೀವಿ.
ಓಕೆ.
Thank you, ನಮಸ್ತೆ.